ರಾಜ್ಯದಲ್ಲಿ ಡೆಂಗ್ಯೂ ಜ್ವರದಿಂದ ಬಳಲುತ್ತಿರುವ ರೋಗಿಗಳನ್ನು, ಅನ್ಯ ಆರೋಗ್ಯ ಸಮಸ್ಯೆಗಳನ್ನು ಎದುರಿಸುತ್ತಿರುವ ರೋಗಿಗಳಿಗೂ ಒಂದೇ ವಾರ್ಡ್ನಲ್ಲಿ ಚಿಕಿತ್ಸೆ ನೀಡಲಾಗುತ್ತಿದೆ. ಬೆಂಗಳೂರಿನ ವಿಕ್ಟೋರಿಯಾ ಹಾಗೂ ಕೆಸಿ ಜನರಲ್ ಸೇರಿದಂತೆ ಪ್ರಮುಖ ಸರ್ಕಾರಿ ಆಸ್ಪತ್ರೆಗಳಲ್ಲಿ the Federal Karnataka reality check ನಡೆಸಿದ್ದು, ಆರೋಗ್ಯ ಇಲಾಖೆಯ ಹಲವು ಗಂಭೀರ ಲೋಪಗಳು ಬೆಳಕಿಗೆ ಬಂದಿವೆ. ರಾಜ್ಯದಲ್ಲಿ ಡೆಂಗ್ಯೂ ಪ್ರಕರಣಗಳ ಸಂಖ್ಯೆ ಐದು ಸಾವಿರ ಗಡಿ ದಾಟಿದೆ. ಡೆಂಗ್ಯೂ ದೃಢಪಟ್ಟು ಸಾವನ್ನಪ್ಪುವವರ ಸಂಖ್ಯೆಯೂ ಹೆಚ್ಚಳವಾಗಿದೆ. ಆದರೆ ಆರೋಗ್ಯ ಇಲಾಖೆ ಇನ್ನೂ ಎಚ್ಚೆತ್ತುಕೊಂಡಿಲ್ಲ. ಈ ನಡುವೆ ಡೆಂಗ್ಯೂ ಸೋಂಕಿತರ ಚಿಕಿತ್ಸೆಯಲ್ಲಿ ಆರೋಗ್ಯ ಇಲಾಖೆ ಅನುಸರಿಸುತ್ತಿರುವ ದಿವ್ಯ ನಿರ್ಲಕ್ಷ್ಯ the federal Karnataka ತಂಡ ನಡೆಸಿದ ರಿಯಾಲಿಟಿ ಚೆಕ್ನಲ್ಲಿ ಬಯಲಾಗಿದೆ. ಎಲ್ಲಾ ರೋಗಿಗಳಿಗೂ ಒಂದೇ ವಾರ್ಡ್ನಲ್ಲಿ ಚಿಕಿತ್ಸೆ. ಡೆಂಗ್ಯೂ ಸೋಂಕಿತರನ್ನು ರಾಜ್ಯ ಸರ್ಕಾರ ಮತ್ತು ಆರೋಗ್ಯ ಇಲಾಖೆ ಯಾವ ರೀತಿ ನಿರ್ಲಕ್ಷಿಸುತ್ತಿದೆ ಎನ್ನುವುದಕ್ಕೆ ಡೆಂಗ್ಯೂ ರೋಗಿಗಳನ್ನು ಹಾಗೂ ಅನ್ಯ ಆರೋಗ್ಯ ಸಮಸ್ಯೆ ಎದುರಿಸುತ್ತಿರುವವರನ್ನು ಒಂದೇ ವಾರ್ಡ್ನಲ್ಲಿ ಚಿಕಿತ್ಸೆ ನೀಡುತ್ತಿರುವುದೇ ಸಾಕ್ಷಿ. ವಿಕ್ಟೋರಿಯಾ ಸರ್ಕಾರಿ ಆಸ್ಪತ್ರೆಯ ಸಿ ಬ್ಲಾಕ್ನ ಒಳರೋಗಿಗಳ ವಾರ್ಡ್ಗಳಲ್ಲೇ ಡೆಂಗ್ಯೂ ಸೋಂಕಿತರಿಗೂ ಚಿಕಿತ್ಸೆ ನೀಡಲಾಗುತ್ತಿದೆ. ಯಾವುದೇ ಮುಂಜಾಗ್ರತಾ ಕ್ರಮ ವಹಿಸದೆ ಡೆಂಗ್ಯೂ ಹಾಗೂ ಉಳಿದ ರೋಗಿಗಳನ್ನು ಅಕ್ಕಪಕ್ಕದ ಹಾಸಿಗೆಗಳಲ್ಲಿ ಮಲಗಿಸಲಾಗಿದೆ. ಮೇಡಮ್, ಇಲ್ಲಿ ಡೆಂಗ್ಯೂ ವಾರ್ಡ್ ಅಂತಿದ್ಯಾ ಅಥವಾ ಎಲ್ಲ? ಸೊಳ್ಳೆ ಪರದೆ ಇಲ್ಲ, ಕ್ರೀಮ್ ಕೊಟ್ಟಿಲ್ಲ. ಡೆಂಗ್ಯೂ ಸೋಂಕು ಒಬ್ಬರಿಂದ ಇನ್ನೊಬ್ಬರಿಗೆ ಹರಡುವ ರೋಗವಾಗಿದೆ. ಡೆಂಗ್ಯೂ ಸೋಂಕು ಇರುವ ವ್ಯಕ್ತಿಯನ್ನು ಕಚ್ಚಿದ ಸೊಳ್ಳೆಯು ಮತ್ತೊಬ್ಬರನ್ನು ಕಚ್ಚಿದರೆ ಅವರಿಗೂ ಡೆಂಗ್ಯೂ ಕಾಣಿಸಿಕೊಳ್ಳಲಿದೆ. ಈ ರೀತಿಯ ಅಪಾಯದ ಮುನ್ಸೂಚನೆಗಳ ಅರಿವಿದ್ದರೂ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಡೆಂಗ್ಯೂ ಸೋಂಕಿನಿಂದ ಬಳಲುತ್ತಿರುವವರನ್ನು ಪ್ರತ್ಯೇಕವಾಗಿ ಇರಿಸಿಲ್ಲ. ಆಸ್ಪತ್ರೆಯ ಕಿಟಕಿಗಳಿಗೆ ಸೊಳ್ಳೆ ಪರದೆಗಳನ್ನು ಅಳವಡಿಸಿಲ್ಲ. ರೋಗಿಗಳ ಹಾಸಿಗೆಗೂ ಸೊಳ್ಳೆ ಪರದೆ ಇಲ್ಲದಿರುವುದು ಕಾಣುತ್ತದೆ. ಇನ್ನು ಡೆಂಗ್ಯೂ ಸೋಂಕು ದೃಢಪಟ್ಟ ವ್ಯಕ್ತಿಯನ್ನು ಕಚ್ಚಿದ ಸೊಳ್ಳೆ ಮತ್ತೊಬ್ಬರಿಗೆ ಕಚ್ಚದಂತೆ ಎಚ್ಚರಿಕೆ ವಹಿಸಬೇಕು. ಇದಕ್ಕಾಗಿ ಸೊಳ್ಳೆ ಪರದೆ, ಸೊಳ್ಳೆಗಳು ಕಚ್ಚದಂತೆ ಕ್ರೀಮ್ ನೀಡಬೇಕು ಎನ್ನುವ ನಿಯಮವಿದೆ. ಆದರೆ ಈ ಯಾವುದೇ ನಿಯಮವನ್ನು ಲೆಕ್ಕಿಸದೆ ಆರೋಗ್ಯ ಇಲಾಖೆ ಜನರ ಪ್ರಾಣದ ಜೊತೆ ಚೆಲ್ಲಾಟವಾಡುತ್ತಿದೆ.
ಫಸ್ಟ್ ಚೆಕ್ ಮಾಡಿದರೆ ಒಂದು ಲಕ್ಷ ಮೂವತ್ತು ಸಾವಿರ ಆಯಿತು.
ಹ್ಮ್
ಆಮೇಲೆ ಒಂದು ಟ್ವೆಂಟಿ ಫೋರ್ ಅವರ್ಸ್ ಬಿಟ್ಟು ಮಾಡಿದರೆ ಆಮೇಲೆ ಒಂದು ಲಕ್ಷ ಹನ್ನೆರಡು ಸಾವಿರ ಬಂತು.
ಹ್ಮ್
ಮತ್ತು ಎರಡು ದಿವಸ ಬಿಟ್ಟು ಮತ್ತೆ ಚೆಕ್ ಮಾಡಿದರೆ ಫಿಫ್ಟಿ ಫೈವ್ ತೌಸಂಡ್ ಬಂದ್ಬಿಟ್ಟು. ಚೆಕ್ ಮಾಡಿದರೆ ಫೋರ್ಟಿ ಫೈವ್ ತೌಸಂಡ್ ಬಂತು.
ಹ್ಮ್ ಹ್ಮ್ ಇಲ್ಲಿ ಟೆಸ್ಟ್ ಎಲ್ಲಿ ಮಾಡ್ತಿದಾರೆ?
ಆಗ ಅಡ್ಮಿಟ್ ಆಗಿದ್ದಾರೆ. ಟೆಸ್ಟ್ ಅಲ್ಲೇ ಎಮರ್ಜೆನ್ಸಿ ಅಲ್ಲೇ ಮಾಡಿ.
Emergency O P D treatment ಹೆಂಗೆ, ಚೆನ್ನಾಗಿದೆ?
O P D.
ಹಾಂ, ಚೆನ್ನಾಗಿದೆ.
ವಿಕ್ಟೋರಿಯಾ ಆಸ್ಪತ್ರೆಯ ಆವರಣದಲ್ಲೇ ಸ್ವಚ್ಛತೆ ಕಾಪಾಡಿಕೊಂಡಿಲ್ಲ. ನಿತ್ಯ ಸಾವಿರಾರು ಜನ ಭೇಟಿ ನೀಡುವ ಹಾಗೂ ಪ್ರಮುಖ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಸ್ವಚ್ಛತೆ ಕಾಪಾಡಿಕೊಂಡಿಲ್ಲ. ವಿಕ್ಟೋರಿಯಾ ಆಸ್ಪತ್ರೆಯ ಒಳರೋಗಿಗಳ ಸಿ ಬ್ಲಾಕ್ನ ಕೂಗಳತೆಯ ದೂರದಲ್ಲಿ I love Victoria ಆಸ್ಪತ್ರೆ ಎನ್ನುವ ಬೋರ್ಡ್ ಮುಂದೆಯೇ ನೀರಿನ ಕೊಳವಿದ್ದು ಇದನ್ನು ಸ್ವಚ್ಛವಾಗಿ ಇರಿಸಿಕೊಂಡಿಲ್ಲ. ಇನ್ನು ಕೆಸಿ ಜನರಲ್ ಆಸ್ಪತ್ರೆಯ ಪ್ರವೇಶ ದ್ವಾರದಲ್ಲೇ ಕಾಮಗಾರಿ ನಡೆಯುತ್ತಿದ್ದು ಅಲ್ಲೂ ಮುಂಜಾಗ್ರತೆ ಕ್ರಮ ತೆಗೆದುಕೊಳ್ಳದಿರುವುದು ಕಂಡುಬರುತ್ತದೆ.
ಶನಿವಾರ ನಾವು ಬಂದು ಅಡ್ಮಿಟ್ ಆದ್ರಿ.
ಒಳ್ಳೆ ಮೆಡಿಸಿನ್ ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿ ನೋಡಿದ್ದಾರೆ. ಇವಾಗ ಡಿಸ್ಚಾರ್ಜ್ ಆಗ್ತಾಯಿದ್ದೀರಿ, ಈಗ ಹೊರಡೋಕು ರೆಡಿ ಆಗಿದ್ದೀರಿ.
ಜಾಗೃತಿಯ ಕೊರತೆ. ರಾಜ್ಯದಲ್ಲಿ ಬಿಟ್ಟು ಬಿಟ್ಟು ಮಳೆಯಾಗುತ್ತಿದ್ದು ಡೆಂಗ್ಯೂ ಸೇರಿದಂತೆ ಸಾಂಕ್ರಾಮಿಕ ರೋಗಗಳ ಸಂಖ್ಯೆ ಹೆಚ್ಚಳವಾಗುತ್ತಿದೆ. ಸರ್ಕಾರಿ ಆಸ್ಪತ್ರೆಗಳ ಹೊರ ರೋಗಿಗಳ ವಿಭಾಗದಲ್ಲಿ ಜನ ಸರತಿ ಸಾಲಿನಲ್ಲಿ ನಿಲ್ಲುತ್ತಿದ್ದಾರೆ. ಆದರೆ ಸಾಂಕ್ರಾಮಿಕ ರೋಗ ಕಾಣಿಸಿಕೊಂಡಿರುವವರು ಹಾಗೂ ಉಳಿದ ಹೊರ ರೋಗಿಗಳ ಚಿಕಿತ್ಸೆಗೆ ಪ್ರತ್ಯೇಕ ಸಾಲನ್ನು ನಿಗದಿ ಮಾಡಿಲ್ಲ.
ಸುಮಾರು ಒಂದು ವಾರ ಹತ್ತು ದಿನದಿಂದ ಡೆಂಗು ಸಿಂಪ್ಟಮ್ಸ್ಗಳು ಅಂದರೆ ಜ್ವರ ಮತ್ತು ಮೈಕೈ ನೋವು, ತಲೆನೋವು, ವಾಂತಿ ಈ ಥರ ಸಿಂಪ್ಟಮ್ಗಳಿಂದ ಬರುವಂಥ ರೋಗಿಗಳ ಸಂಖ್ಯೆ ಸ್ವಲ್ಪ ಪ್ರಮಾಣದಲ್ಲಿ ಹೆಚ್ಚಾಗಿದೆ. ಮುಂಚೆ ಒಂದು ಹತ್ತರಿಂದ ಹದಿನೈದು ಜನ ಪೇಷಂಟ್ಸ್ಗಳು ಬರ್ತಾಯಿದ್ರು ಈ ಸ ಈ ಥರ ಸಿಂಪ್ಟಮ್ಸಿಂದ. ಈಗ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಜನ ಅಷ್ಟು ಬರ್ತಾಯಿದ್ದಾರೆ. ಈಗ ಆ್ಯಾವ್ರೇಜ್ ಇದರಲ್ಲಿ ಒಂದು ಇಪ್ಪತ್ತೈದರಿಂದ ನಲವತ್ತು ಟೆಸ್ಟ್ವರೆಗೂ ಆ್ಯಾವ್ರೇಜ್ ದಿನದಿಂದ ದಿನ ವ್ಯತ್ಯಾಸ ಆಗ್ತಾ ಇರುತ್ತೆ. ಇದು ಸಾಮಾನ್ಯವಾಗಿ ಇದರ ಅರ್ಧದಷ್ಟು ಇತ್ತು ಮುಂಚೆ, ಒಂದು ವಾರ ಹತ್ತು ದಿನಕ್ಕಿಂತ ಮುಂಚೆ. ಈಗ ಜಾಸ್ತಿ ಆಗಿದೆ. ಬಟ್ ಟೆಸ್ಟ್ಗಳು ಅಷ್ಟು ನಡೆದ್ರೂ ಎಲ್ಲ ಏನು ಪಾಸಿಟಿವ್ ಬರಲ್ಲ. ಕೆಲವು ಏನಂದ್ರೆ ಅದು ಟೆಸ್ಟ್ ಸಿಂಪ್ಟಮ್ಸ್ ಎಲ್ಲ ಇರುತ್ತೆ, ಬಟ್ ಪಾಸಿಟಿವ್ ಬರದೇ ಇರ್ಬೋದು. ಡೆಂಗು ಲೈಕ್ ಸಿಂಪ್ಟಮ್ಸ್ ಇರುತ್ತೆ, ಬಟ್ ಪಾಸಿಟಿವ್ ಇರೋದಿಲ್ಲ. ಪಾಸಿಟಿವ್ ಒಂದು ಕಾಲು ಭಾಗದಷ್ಟು ಪಾಸಿಟಿವ್ ಬರುತ್ತೆ. ಅಂದರೆ ಎಲ್ಲ ಪ್ಲೇಟ್ಲೆಟ್ ಕಮ್ಮಿ ಆದ್ರೂ ಅಡ್ಮಿಟ್ ಮಾಡಲೇಬೇಕಂತೇನಿಲ್ಲ, ಅವ್ರಿಗೆ ಬೇರೆ ಸಿಂಪ್ಟಮ್ಸ್ ಇರಬೇಕು. ವಾಂತಿ ಅಥವಾ ಸಿವಿಯರ್ ಬೇರೆ ಆ ಥರ ಸಿ ಅಥವಾ ಬಿ ಪಿ ರಕ್ತದ ಒತ್ತಡ ಕಡಿಮೆ ಆಗೋದು, ಈ ಥರದ್ದು ಏನಾದರೂ ಕಾಂಪ್ಲಿಕೇಶನ್ ಇದ್ದರೆ ಅಡ್ಮಿಟ್ ಮಾಡ್ತೀವಿ. ಬರೀ ಸಿಂಪ್ಟಮ್ಸಿಂದನೇ ಮಾಡೋ ಅಗತ್ಯ, ಅನಾವಶ್ಯಕವಾಗಿ ಅಡ್ಮಿಷನ್ ಆಗೋ ಅಗತ್ಯ ಇಲ್ಲ. ಈ ಥರದ್ದು ಏನಾರು ಸಿಮ್ ಬೇರೆ ಸಿಂಪ್ಟಮ್ಸ್ಗಳಿದ್ದು ಅವರಿಗೆ ಸುಸ್ತಾಗೋದು ಈ ಥರದ್ದೆಲ್ಲ ಇತ್ತು ಅಂತ ಹೇಳಿದ್ರೆ ಅಡ್ಮಿಟ್ ಮಾಡಿ ಅವರಿಗೆ ಇಂಟ್ರಾವಿನಸ್ ಫ್ಲೂಯಿಡ್ಸ್ಗಳು ಕೊಟ್ಟು ಬೇರೆ ಸಿಂಪ್ಟಮ್ಯಾಟಿಕ್ ಟ್ರೀಟ್ಮೆಂಟ್ ಏನು ಬೇಕೋ ಅದು ಕೊಡ್ತೀವಿ. ಕಾಂಪ್ಲಿಕೇಶನ್ಸ್ ಇದ್ದಾಗ ಕಾಂಪ್ಲಿಕೇಶನ್ಸ್ಗಳನ್ನು ಸಹ ಟ್ರೀಟ್ ಮಾಡ್ತೀವಿ.
ನಿಖರ ಮಾಹಿತಿ ನೀಡಲು ಅಧಿಕಾರಿಗಳ ಹಿಂದೇಟು. ರಾಜ್ಯದಲ್ಲಿ ಡೆಂಗ್ಯೂ ಪ್ರಕರಣಗಳು ಹೆಚ್ಚಾಗುತ್ತಿದ್ದು ಆರೋಗ್ಯ ಇಲಾಖೆ ನಿಖರವಾದ ಮಾಹಿತಿಯನ್ನು ಹಂಚಿಕೊಳ್ಳುತ್ತಿಲ್ಲ ಎನ್ನುವ ಆರೋಪ ಕೇಳಿಬಂದಿದೆ. ಅದಕ್ಕೆ ಪುಷ್ಟಿ ನೀಡುವಂತೆ ನಿಖರ ಮಾಹಿತಿಯನ್ನು ನೀಡಲು ಸರ್ಕಾರಿ ಆಸ್ಪತ್ರೆಯ ಉನ್ನತ ಅಧಿಕಾರಿಗಳೇ ಹಿಂದೇಟು ಹಾಕುತ್ತಿದ್ದಾರೆ. ಡೆಂಗ್ಯೂ ಪರೀಕ್ಷೆ ಪ್ರಮಾಣ ಎಷ್ಟು, ಆರ್ಟಿಪಿಸಿಆರ್ ಪರೀಕ್ಷೆ ನಡೆಯುತ್ತಿದೆಯೇ, ಡೆಂಗ್ಯೂವಿನಿಂದ ಇಲ್ಲಿಯವರೆಗೂ ಎಷ್ಟು ಜನರಿಗೆ ಚಿಕಿತ್ಸೆ ನೀಡಲಾಗಿದೆ ಎನ್ನುವುದು ಸೇರಿದಂತೆ ಡೆಂಗ್ಯೂ ಚಿಕಿತ್ಸೆಗೆ ಸಂಬಂಧಿಸಿದಂತೆ ವಿವಿಧ ಮಾಹಿತಿ ನೀಡುವಂತೆ ಸರ್ಕಾರಿ ಆಸ್ಪತ್ರೆಗಳ ಅಧೀಕ್ಷಕರನ್ನು ಸಂಪರ್ಕಿಸಿದರೂ ಸಮರ್ಪಕ ಮಾಹಿತಿ ನೀಡಿಲ್ಲ. ಒಟ್ಟಾರೆ ರಾಜ್ಯದಲ್ಲಿ ಡೆಂಗ್ಯೂ ಪ್ರಕರಣಗಳು, ಪರೀಕ್ಷೆ ಸೇರಿದಂತೆ ನಿಖರ ಮಾಹಿತಿ ನೀಡುವುದರಿಂದ ಆರೋಗ್ಯ ಇಲಾಖೆ ನುಣುಚಿಕೊಳ್ಳುತ್ತದೆ.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube ಪೇಜನ್ನು subscribe ಮಾಡಿ.